ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ನಮ್ಮ ಕೊನೆಯ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ, ಅಂಬರೀಷ್ ಅವರಿಗೆ ಚಿತ್ರರಂಗ ನೀಡಿದ ಬಿರುದು ಯಾವುದು? ಉತ್ತರ ರೆಬಲ್ ಸ್ಟಾರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿರ್ತಕ್ಕಂಥವ್ರು ಯಾರು ಎಂಬುದನ್ನು ನೋಡೋಣ. ಮೊದಲಿಗೆ ರೆಬಲ್ ಸ್ಟಾರ್ ಎಂಬತಕ್ಕಂತಹ ಸರಿಯಾದ ಉತ್ತರವನ್ನು ಗಣೇಶ್ ಎಂಬತಕ್ಕಂಥವರು ನೀಡಿರ್ತಾರೆ. ಅದೇ ರೀತಿ ಶಂಕರ್ ಎನ್, ಶರಣು, ಸೌಭಾಗ್ಯ, ಮಂಜು ಮತ್ತು ಇಲ್ಲಿ ಪರದೆಯ ಮೇಲೆ ಕಾಣ್ತಾ ಇರ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಸರಿಯಾದ ಉತ್ತರವನ್ನು ನೀಡಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿಯೂ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿರುತ್ತದೆ. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡಿರ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಉತ್ತರವನ್ನು ನೀಡಿದ ಎಲ್ಲರಿಗೂ, ಅಂದರೆ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಹಿಂದಿನ ಸಾಮಾನ್ಯ ಜ್ಞಾನದ ವಿಡಿಯೋವನ್ನು ಶುರು ಮಾಡೋಣ. ಜನಸಂಖ್ಯೆಯಲ್ಲಿ ಭಾರತ ಪಡೆದಿರುವ ಸ್ಥಾನ ಏನು? ಉತ್ತರ, ಜನಸಂಖ್ಯೆಯಲ್ಲಿ ಭಾರತ ಪಡೆದಿರುವ ಸ್ಥಾನ ಎರಡನೆಯ ಸ್ಥಾನ. ಜನಸಂಖ್ಯೆಯಲ್ಲಿ ಪ್ರಥಮ ಸ್ಥಾನ ಪಡೆದಿರುವ ರಾಷ್ಟ್ರ ಯಾವುದು? ಉತ್ತರ, ಚೀನಾ ರಾಷ್ಟ್ರವು ಜನಸಂಖ್ಯೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತದೆ. ಭಾರತದಲ್ಲಿ ಪಕ್ಷಿಗಳು ಎಷ್ಟು ಜಾತಿಯ ಸಂಖ್ಯೆಯಲ್ಲಿವೆ? ಉತ್ತರ, ಭಾರತದಲ್ಲಿ 1200 ಬಗೆಯ ಪಕ್ಷಿ ಜಾತಿಗಳು ಭಾರತದಲ್ಲಿ ಕಾಣಿಸಿಕೊಳ್ಳುತ್ತವೆ. ಭರತನ ತಂದೆ ಹಾಗೂ ತಾಯಿ ಯಾರು? ಉತ್ತರ, ಭರತನ ತಂದೆ ಹಾಗೂ ತಾಯಿ, ತಂದೆ ದುಷ್ಯಂತ ಹಾಗೂ ತಾಯಿ ಶಕುಂತಲೆ. ಸಿಂಧೂ ನದಿಯನ್ನು ಮೊದಲು ಹಿಂದೂ ಎಂದು ಸಂಬೋಧಿಸಿದವರು ಯಾರು? ಉತ್ತರ, ಪಾರ್ಷಿಯನ್ನರು ಸಿಂಧೂ ನದಿಯನ್ನು ಹಿಂದೂ ಎಂದು ಸಂಬೋಧಿಸಿರುತ್ತಾರೆ. ಸಿಂಧೂ ನದಿಯನ್ನು ಇಂಡಸ್ ಎಂದು ಕರೆದವರು ಯಾರು? ಉತ್ತರ, ಸಿಂಧೂ ನದಿಯನ್ನು ಇಂಡಸ್ ಎಂದು ಕರೆದವರು ಮೆಸಿಡೋನಿಯರು. ಭಾರತದಲ್ಲಿ ಪ್ರಥಮ ಬಾರಿಗೆ ಭಾರತೀಯ ಸಮಾಜದ ಜನಾಂಗೀಯ ಸಮೀಕ್ಷೆ ಮಾಡಿದವರು ಯಾರು? ಉತ್ತರ, ಸರ್ ಹರ್ಬರ್ಟ್ ರಿಸ್ತೆ 1901ರಲ್ಲಿ ಭಾರತೀಯ ಸಮಾಜದ ಜನಾಂಗೀಯ ಸಮೀಕ್ಷೆಯನ್ನು ಮಾಡಿರುತ್ತಾರೆ. ಭಾರತದಲ್ಲಿ ಎಷ್ಟು ವಿಧದ ಜಾತಿಗಳ ಸಂಖ್ಯೆಗಳಿವೆ? ಉತ್ತರ, ಭಾರತದಲ್ಲಿ 3000 ಜಾತಿಗಳಿವೆ.
ಭಾರತದ ಸಂವಿಧಾನ ಹೊಂದಿರುವ ಭಾಷೆಗಳ ಸಂಖ್ಯೆ ಎಷ್ಟು? ಉತ್ತರ 18 ಭಾಷೆಗಳು. ಸೂರ್ಯ ಮತ್ತು ಚಂದ್ರರು ಎರಡು ಕಣ್ಣುಗಳಿದ್ದಂತೆ ಎಂದು ಹೇಳಿದವರು ಯಾರು? ಉತ್ತರ ರಿಚರ್ಡ್ ಅಕ್ವಿನಾಸ್. ಪ್ರಪಂಚದಲ್ಲಿಯೇ ಅತ್ಯುತ್ತಮ ನೌಕಾಯಾನ ವ್ಯವಸ್ಥೆ ಹೊಂದಿದ ದೇಶ ಯಾವುದು? ಉತ್ತರ ಇಂಗ್ಲೆಂಡ್. ಹಿಮಾಲಯ ಪರ್ವತದ ಉದ್ದ ಡ್ಯಾಶ್ ಮೈಲುಗಳು. ಉತ್ತರ ಹಿಮಾಲಯ ಪರ್ವತದ ಉದ್ದ 1500 ಮೈಲುಗಳು. ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಉತ್ತರ ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟ್ ಇರುವುದು ಎಲ್ಲಿ? ಉತ್ತರ ನೇಪಾಳ ಮತ್ತು ಟಿಬೆಟ್ ಗಡಿಗಳ ಮಧ್ಯೆ ಮೌಂಟ್ ಎವರೆಸ್ಟ್ ಇರುತ್ತದೆ. ಮೌಂಟ್ ಎವರೆಸ್ಟ್ ಶಿಖರ ಹತ್ತಿದ ಮೊದಲ ಭಾರತೀಯ ಯಾರು? ಉತ್ತರ ತೇನ್ಸಿಂಗ್ ನೂರ್ಗೆ. ತೇನ್ಸಿಂಗ್ ನೂರ್ಗೆ ಮತ್ತು ಎಡ್ಮಂಡ್ ಹಿಲರಿ ಮೌಂಟ್ ಎವರೆಸ್ಟ್ ಶಿಖರ ಏರಿದ ವರ್ಷ ಯಾವುದು? ಉತ್ತರ 1953ರಲ್ಲಿ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಉತ್ತರ K2 ಅಥವಾ ಗಾಡ್ವಿನ್ ಆಸ್ಟಿನ್. K2 ಅಥವಾ ಗಾಡ್ವಿನ್ ಆಸ್ಟಿನ್ ಇದು ಪ್ರಸ್ತುತ ಎಲ್ಲಿದೆ? ಉತ್ತರ ಪಾಕಿಸ್ತಾನದ ಅಧೀನದಲ್ಲಿದೆ. ವಿಂಧ್ಯ ಪರ್ವತದ ದಕ್ಷಿಣಕ್ಕಿರುವ ಪರ್ವತ ಶ್ರೇಣಿ ಯಾವುದು? ಉತ್ತರ ಸಾತ್ಪುರ ಬೆಟ್ಟಗಳು. ಸೈಬೀರಿಯಾದಿಂದ ಭಾರತದ ಕಡೆಗೆ ಬೀಸುವ ಮಾರುತ ಯಾವುದು? ಉತ್ತರ ಸೈಬೀರಿಯಾದಿಂದ ಭಾರತದ ಕಡೆಗೆ ಬೀಸುವ ಮಾರುತ ಶೀತ ಮಾರುತ. ಭಾರತದ ಪಶ್ಚಿಮದ ಮಹಾದ್ವಾರ ಯಾವುದು? ಉತ್ತರ ಭಾರತದ ಪಶ್ಚಿಮದ ಮಹಾದ್ವಾರ ಮುಂಬೈ. ಮೊದಲನೇ ತರೈನ್ ಯುದ್ಧ ಸಂಭವಿಸಿದ್ದು 1191ರಲ್ಲಿ. ಪಾಣಿಪತ್ ಕದನ ಸಂಭವಿಸಿದ್ದು 1761ರಲ್ಲಿ. ಬಾಕ್ಸರ್ ಕದನ ನಡೆದ ವರ್ಷ 1764ರಲ್ಲಿ. ಪಾಟಲಿಪುತ್ರದ ಹಿಂದಿನ ಹೆಸರು ಪಾಟ್ನಾ. ಅಲಹಾಬಾದ್ನ ಹಿಂದಿನ ಹೆಸರು ಪ್ರಯಾಗ್.
ಪಶ್ಚಿಮ ಘಟ್ಟದಲ್ಲಿ ಹುಟ್ಟುವ ನದಿಗಳು ಯಾವುವು? ಉತ್ತರ ಕೃಷ್ಣ, ಕಾವೇರಿ ಮತ್ತು ಗೋದಾವರಿ. ಪೂರ್ವ ತೀರ ಪ್ರದೇಶದ ಹೆಸರೇನು? ಉತ್ತರ ಕೋರಮಂಡಲ, ಗೋಲ್ಕೊಂಡ. ಪಶ್ಚಿಮ ತೀರ ಪ್ರದೇಶದ ಹೆಸರು ಮಲಬಾರ್ ಹಾಗೂ ಕೊಂಕಣ. ಶರಾವತಿ ನದಿಯು ಸೃಷ್ಟಿಸಿದ ಜಲಪಾತ ಗೇರುಸೊಪ್ಪೆ ಜಲಪಾತ. ಭಾರತದ ಕರಾವಳಿಯು ಬಹುತೇಕ ಡ್ಯಾಶ್. ಉತ್ತರ ನೇರವಾಗಿದೆ. ಭಾರತ ಇತಿಹಾಸದ ಅತ್ಯಂತ ವಿಶಿಷ್ಟ ಲಕ್ಷಣ ಡ್ಯಾಶ್. ಉತ್ತರ ವಿವಿಧತೆಯಲ್ಲಿ ಏಕತೆ. ಪ್ರಾಚೀನ ಕಾಲದಲ್ಲಿ ಆಕ್ರಮಣಕಾರರನ್ನು ತಡೆದ ಶ್ರೇಣಿ ಯಾವುದು? ಉತ್ತರ ಹಿಮಾಲಯ ಪರ್ವತ. ಉತ್ತರ ಭಾರತವನ್ನು ದಕ್ಷಿಣ ಭಾರತದಿಂದ ಪ್ರತ್ಯೇಕಿಸುವ ಶ್ರೇಣಿ ಯಾವುದು? ಉತ್ತರ ವಿಂಧ್ಯ ಪರ್ವತ. ದೆಹಲಿಯ ಸಮೀಪದಲ್ಲಿ ಹರಿಯುವ ನದಿ ಯಾವುದು? ಉತ್ತರ ಯಮುನಾ ನದಿ. ಭಾರತಕ್ಕೆ ಮಳೆ ತರುವ ಮಾರುತಗಳು ಯಾವುವು? ಉತ್ತರ ಮಾನ್ಸೂನ್ ಮಾರುತಗಳು. ಭಾರತದ ಸಮಶೀತೋಷ್ಣ ವಲಯ ಸಿಂಧು ಹಾಗೂ ಗಂಗಾ ನದಿಯ ಬಯಲು ಪ್ರದೇಶ. ಹಿಂದೂ ಧರ್ಮದ ಇನ್ನೊಂದು ಹೆಸರೇನು? ಉತ್ತರ ಸನಾತನ ಧರ್ಮ. ಭಾರತವನ್ನು ವಿವಿಧತೆಯಲ್ಲಿ ಏಕತೆಯ ಧರ್ಮ ಎಂದವರು ಯಾರು? ಉತ್ತರ ನೆಹರು. ಭಾರತದಲ್ಲಿರುವ ರಾಜ್ಯಗಳ ಸಂಖ್ಯೆ 28. ಭಾರತದ ಕೇಂದ್ರ ಆಡಳಿತ ಪ್ರದೇಶಗಳು ಎಷ್ಟು? ಉತ್ತರ 6. 2000 ಇಸವಿಯಲ್ಲಿ ರಚನೆಯಾದ ರಾಜ್ಯಗಳು ಯಾವುವು? ಉತ್ತರ ಉತ್ತರಾಂಚಲ, ಛತ್ತೀಸ್ಗಢ ಮತ್ತು ಜಾರ್ಖಂಡ್. ಭಾರತದ ಪೂರ್ವದಲ್ಲಿರುವ ದ್ವೀಪಗಳು ಡ್ಯಾಶ್ ಮತ್ತು ಡ್ಯಾಶ್. ಉತ್ತರ ಅಂಡಮಾನ್ ಮತ್ತು ನಿಕೋಬಾರ್. ಭಾರತದ ಸಮುದ್ರ ಕರಾವಳಿಯ ಉದ್ದ ಎಷ್ಟು? ಉತ್ತರ 7516.5 ಕಿಲೋಮೀಟರ್. ವಾಯುವ್ಯ ಭಾರತದಲ್ಲಿರುವ ಕಣಿವೆಗಳು ಖೈಬರ್ ಮತ್ತು ಬೋಲಾನ್. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಉತ್ತರ ಮೌಸಿನ್ ರಾಮ್. ಕಲ್ಲಿಕೋಟೆಯ ಪ್ರಾಚೀನ ಹೆಸರೇನು? ಉತ್ತರ ಕೋಳಿಕೋಡ್ ಅಥವಾ ಕಾಕೋಡ್.
ಚೆನ್ನೈನ ಪ್ರಾಚೀನ ಹೆಸರೇನು? ಉತ್ತರ ಮದ್ರಾಸು. ಭಾರತದ ವಿಸ್ತೀರ್ಣತೆಯ ಬಗ್ಗೆ ತಿಳಿಸುವ ಗ್ರಂಥ ಯಾವುದು? ಉತ್ತರ ವಿಷ್ಣು ಪುರಾಣ. ಕೃಷ್ಣವರ್ಣದ ಜನರನ್ನು ಮೆಡಿಟರೇನಿಯನ್ ಎಂದು ಕರೆಯುತ್ತಾರೆ. ಹಡಗು ಕಟ್ಟಲು ಬಳಸುವ ಮರ ಸಾಗುವಾನಿ ಮರ. ಸಮುದ್ರ ತೀರ ಹೊಂದಿರುವ ರಾಜ್ಯಗಳು ಯಾವುವು? ಉತ್ತರ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಒರಿಸ್ಸಾ ಮತ್ತು ಪಶ್ಚಿಮ ಬಂಗಾಳ. ಅತ್ಯಧಿಕ ಸಮುದ್ರ ತೀರವನ್ನು ಹೊಂದಿರುವ ರಾಜ್ಯ ಯಾವುದು? ಉತ್ತರ ಗುಜರಾತ್ ಹಾಗೂ ಆಂಧ್ರ ಪ್ರದೇಶಗಳು ಅತ್ಯಧಿಕ ಸಮುದ್ರ ತೀರವನ್ನು ಹೊಂದಿರುತ್ತವೆ. ಅತಿ ಕಡಿಮೆ ಸಮುದ್ರ ತೀರವನ್ನು ಹೊಂದಿರುವ ರಾಜ್ಯ ಯಾವುದು? ಉತ್ತರ ಗೋವಾ. ಮೂರು ಸಮುದ್ರಗಳು ಸಂಗಮವಾಗುವ ರಾಜ್ಯ ಯಾವುದು? ಉತ್ತರ ತಮಿಳುನಾಡು. ಮೌಂಟ್ ಎವರೆಸ್ಟ್ ಶಿಖರದ ಎತ್ತರ 8848 ಮೀಟರ್. K2 ಅಥವಾ ಗಾಡ್ವಿನ್ ಆಸ್ಟಿನ್ನ ಎತ್ತರ ಏನು? ಉತ್ತರ 8611 ಮೀಟರ್. ವಿಶ್ವದಲ್ಲಿಯೇ ಅತಿ ಎತ್ತರದ ಪ್ರಸ್ಥಭೂಮಿ ಪಾಮಿರ್. ಸ್ನೇಹಿತರೆ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆ. ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರ ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಬಹುದು. ಪ್ರಶ್ನೆ: ಮೂರು ಸಮುದ್ರಗಳು ಸಂಗಮವಾಗುವ ರಾಜ್ಯ ಯಾವುದು?